ಶಾಸಕರಿಂದ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಧರಣಿ ನಿರತರ ಮನವೊಲಿಸುವ ಪ್ರಯತ್ನ ವಿಫಲವಾಗಿದೆ ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಧರಣಿ ನಿರಾಶ್ರಿತರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ರಾಜುಗೌಡ ಪಾಟೀಲ್ ಅವರು ಕುದುರಿಸಾಲ ವಾಡಗಿ ನನ್ನ ಗ್ರಾಮ ಕೆಲ ಗ್ರಾಮಸ್ಥರು ಒಂಬತ್ತು ದಿನಗಳಿಂದ ಧರಣಿ ಕುಳಿತಿರುವುದು ನೋವಾಗಿದೆ ತೆರವು ಕಾರ್ಯಾಚರಣೆ ಮಾಡುವ ಮೊದಲು ಗ್ರಾಮದಲ್ಲಿ ಸಭೆ ಮಾಡಿದಾಗ ರಸ್ತೆ ವಿಸ್ತರಣೆಯಿಂದ ಮನೆ ಕಳೆದುಕೊಳ್ಳುವವರಿಗೆ ಗ್ರಾಮ ವ್ಯಾಪ್ತಿಯಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿ ಲಭ್ಯವಿರುವ ಸರ್ಕಾರಿ ಜಮೀನಿನಲ್ಲಿ ನಿವೇಶನ ಹಾಗೂ ಅರ್ಹರಿಗೆ ಮನೆಗಳನ್ನು ಕಟ್ಟಿಕೊಟ್ಟು ಮೂಲಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಮಾತುಕೊಟ್ಟಿದ್ದೆ ಅದರ ಪ್ರಕಾರ ನಾನು ನಡೆಯುತ್ತೇನೆ ನೀವು ಧರಣಿಯನ್ನು ಹಿಂಪಡೆಯಿರಿ ಅಂತ ಮನವಿ ಮಾಡಿಕೊಂಡರು ನಂತರ ಅಶೋಕ್ ಗೌಡ ಪಾಟೀಲ್ ಅವರು ಮಾತನಾಡುತ್ತಾ ಗ್ರಾಮದಲ್ಲಿ ನಡೆಸಿದ ರಸ್ತೆ ತೆರವು ಕಾರ್ಯಾಚರಣೆ ಯಾವ ಯೋಜನೆಯ ಅಡಿಯಲ್ಲಿ ಮಾಡಲಾಗಿದೆ ಅಂದಾಜು ವೆಚ್ಚ ಹಾಗೂ ಗುತ್ತಿಗೆದಾರರು ಯಾರು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಮತ್ತು ಮನೆ ಕಳೆದುಕೊಂಡ ಧರಣಿ ನಿರಾಶಿತರಿಗೆ ಊರಿನ ಪಕ್ಕದಲ್ಲಿ ಜಮೀನು ತಗೊಂಡು ಮನೆ ಕಟ್ಟಡ ಮಾಡಿಕೊಡಬೇಕೆಂದು ಆಗ್ರಹಿಸಿದರು ಇದೇ ಸಮಯದಲ್ಲಿ ಪ್ರಭುಗೌಡ ಲಿಂಗದಳ್ಳಿ ಗುರುರಾಜ್ ಗುಡಿಮನಿ ನಜೀರ್ ಗುಡ್ನಾಳ ಬಸವರಾಜ್ ದೇಸಾಯಿ

ಈಗ ನಾನು ಹೇಳೋದೇನು ಮ್ಯಾಪ್ ಆ ಕಡೆ ಇತ್ತು ಈ ಕಡೆ ಇತ್ತು ಅದು ಪ್ರಶ್ನೆ ಬಂದಿಲ್ಲ ಐವತ್ತು ವರ್ಷದಿಂದ ಅದು ಆಲ್ರೆಡಿ ಅಲ್ಲಿ ರಸ್ತೆ ಇದೆ ವಿಲೇಜ್ ರೋಡ್ ಇರ್ಬೋದು ಎಂ ಡಿ ಆರ್ ಇರ್ಬೋದು ಸ್ಟೇಟ್ ಹೈವೇ ಇರ್ಬೋದು ಇದ್ದಂಥ ರೋಡ್ ರಸ್ತೆನೇ ಅದು ಅದಕ್ಕೆ ನಾನು ಹೇಳ್ತಾ ಇರೋದೇನಂತಂದ್ರೆ ಈಗ ಆಗಿದೆ ಈಗ ಈಗ ಅದನ್ನೇನಾದರೂ ನೀವು ಸರಿಪಡಿಸ್ಕೊಂಡು ಹೋದರೆ ಅದು ನಿಮಗೂ ರಸ್ತೆ ಆಗುತ್ತಲ್ವಾ ನಾವು ನಾವೇನು ಓಡಾಡ್ತೀವಿ ಅಲ್ಲೇ ಅದ ಅಧಿಕಾರಿಗಳು ಬಂದು ಓಡಾಡೋಂಗಿಲ್ಲಲ್ಲ ನಿಮಗೆ ಕೆಲಸ ಮಾಡಿಕೊಡೋಕ್ಕೋಸ್ಕರ ನಾವು ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರು ಅದಕ್ಕೆ ನೀವು ಈಗ ಅದು ಐವತ್ತು ವರ್ಷದಿಂದ ರಸ್ತೆ ತಾವು ಎಲ್ಲ ಈಗೇನಿದೆ ಈಗ ಇಲ್ಲ ಜಸ್ಟ್ ನೂರ್ ಫೀಟ್ ಒಳಗೆ ಅರ್ಧ ಮಾತ್ರ ಅದನ್ನ ತಗೊಂಡಿದ್ದಾರೆ ಈ ನೂರ್ ಫೀಟ್ ಒಳಗೆ ಹೋದ್ರೆ ಎಲ್ಲ ಮನೆಗಳು ಹಂಗೆಲ್ಲ ಮಾಡ್ಯತೇನಪ್ಪ ಈ ನಿಮ್ ರಸ್ತೆ ಏನಿದೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ ನಿಮ್ಮ ಓಡಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿ ಸಾರ್ವಜನಿಕವಾಗಿ ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ಸ್ವಲ್ಪ ನೀವು ಸರ್ಕಾರದಿಂದ ಪಡೆದುಕೊಂಡು ಸರಿ ಮಾಡಿಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಸರ್ ನಾವು ಹೇಳಿದ್ರೆ ಕೇಳಬಿಟ್ಟಿರ್ತೀವಿ ಎಷ್ಟು ಕೆಳಗಿಯರ್ ಅಂತ ನೀವು ನೋಡಿದ್ರೆ ಅದೂ ಇಲ್ಲ ಐವತ್ತೈದು ಫುಟ್ ಅರವತ್ತು ಫುಟ್ ಹೊಡೆದಿದ್ರಿ ಈ ಸತ್ತಿರೋದು ಯಾರು ಈ ಸತ್ತ ಎಷ್ಟು ನೀವೇ ನೋಟಿಸ್ ಒಂದೂರ ನಲ್ವತ್ತೆಂಟರಲ್ಲಿ ಈ ಸತ್ತು ಎಷ್ಟು ಅದಾವ ಕೈ ಬರೋ ಉತ್ತರ ಎಷ್ಟು ಅದಾವ ಎಲ್ಲ ಲಿಸ್ಟ್ ಐತೆ ಆ ಲಿಸ್ಟ್ ಪ್ರಕಾರ ಈ ಸತ್ತು ಇದ್ರು ಕೂಡ ಹೊಡೆಯೋದು ಸಾಧ್ಯ ಇದೆ ಈ ಸತ್ತಲ್ಲಿ ಮೆನ್ಷನ್ ಮಾಡಿದ್ರಿ ಸರ್ ಈ ಸತ್ತೆಲ್ಲ ಲಿಸ್ಟಲ್ಲಿದೆ ಈ ಸತ್ತಿದ್ರೆ ಹೊಡೆಯೋ ಮನೆಯ ತೆರೆಗೊಳಿಸೋ ನಿಮ್ಗೆ ಪರ್ಮಿಷನ್ ಇದೆ ಏನ್ ಡಿ ಸಿ ಆರ್ಡರ್ ಆಗಿತ್ತು ತಮಗೆ ಏನ್ ಯಾರು ಗ್ರಾಮ ಪಂಚಾಯತ್ ಅವರು ಸರ್ವಾ ಮಾಡಿದ್ದಾರೆ ಅಷ್ಟೇ ಸರ್ವಾ ಮಾಡಿದ ಇಷ್ಟು ಅವರೇ ಇಶ್ಯೂ ಮಾಡಿದ್ದಾರೆ ಆಮೇಲೆ ಅದ್ರ ಪ್ರಕಾರ ನಾವು ಮಾಹಿತಿನ ಕೇಳಿದಾರೆ ಪಿ ಡಬ್ಲ್ಯೂ ಅವ್ರ ಜಾಗ ಎಷ್ಟಿದೆ ಅದ್ರಲ್ಲಿ ಅವರು ಅವ್ರು ಪಂಚಾಯಿತಿಯವರು ಕೂಡ ಬರುಕ ಏನಂತ ಬುರು ಕೊಟ್ಟಿದ್ದಾರೆ ಪಿ ಡಬ್ಲ್ಯೂ ರಸ್ತೆ ಯಾವುದೇ ಮಾಹಿತಿ ಇಲ್ಲ ಅಂತ ಅವರು ಬರ್ಕೊಟ್ಟಿದ್ದಾರೆ ಇದೊಂದು ಇದು ಆದ ತಕ್ಷಣ ಏಡಿಎಲ್ಆರ್ ಆಫೀಸರ್ ಏಡಿಎಲ್ ಆಫೀಸರ್ ಕೂಡ ಅವರು ಕೊಡ್ಕೊಂಡಿದ್ದಾರೆ ಏನು ಕೊಡ್ಕೊಂಡ್ರೆ ಅವರು ಕೂಡ ಯಾವ್ದು ಮಾಹಿತಿ ಇಲ್ಲ ಪೀಡಬ್ ನೋಡಿ ಅವ್ರದ್ದು ಯಾವ್ದು ರಸ್ತೆ ಮಾಹಿತಿ ಏನಂತೆ ಅದೆಲ್ಲ ನಾವು ಮ್ಯಾಪ್ ತೆಗ್ದೇವೆ ಮ್ಯಾಪ್ ತೆಗೆದಾಗ ಊರಲ್ಲಿ ನೀವು ಊರ್ ತನಕ ನೀವು ಏನ್ ನೂರ್ ಫೂಟ್ ಇರ್ತೀರ ಎರಡೂರು ಫೂಟ್ ಇರ್ತೀರ ಗೊತ್ತಿಲ್ಲ ಅಲ್ಲಿವರೆಗೆ ಬಂದು ನಿಂತದ ಊರೊಳಗೆ ಎಲ್ಲಿ ಎಲ್ಲಿ ಅದಲ್ಲ ಅದು ದೊಡ್ಡ ಮ್ಯಾಪ್ ತಗೋದ್ರೆ ಊರೊಳಗೆ ಬಂದು ನಿಂತ್ಬಿಟ್ಟವ್ ಊರಿಂದ ಆಮೇಲೆ ಒಳಗಡೆ ಇನ್ನೊಂದು ಮ್ಯಾಪ್ ತೋರಿಸಿದ್ರಿ ನೀವಾದ್ರು ಕೂಡ ನಾವ್ ಹೇಳ್ತೀವಿ ಎಲ್ಲಿ ರಸ್ತೆ ಜಾಗ ಸಿಕ್ತದಲ್ಲ ಮಾಡ್ರಿ ಒನ್ಗೆ ಏನ್ ತೊಂದ್ರೆ ಇಲ್ಲ ಬಟ್ ಈಗ ಏನ್ ಡ್ಯಾಮೇಜ್ ಮಾಡಿದ್ರಿ ನಿರಾಸ್ತಾ ಅವ್ರಿಗೆಲ್ಲ ಮನೇವೇ ಪಾಲ್ ಹೋಗೋ ನೀವು ನೋಡ್ರಿ ಎಲ್ಲರೂ ನೋಡಿದ್ರೆ ಬಹಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಡಿದಾರೆ ಅದಕ್ಕೆ ಏನ್ ಪರಿಹಾರ ನಮ್ ಬೇಡಿಕೆ ಇದೆ ಅವ್ರಿಗೆಲ್ಲ ಮನೆ ಒಂದು ವ್ಯವಸ್ಥೆ ಮಾಡ್ರಿ ರೋಡ್ ನೀವು ಅಂತೀರಿ ಅಂತರ ರೋಡ್ ಮಾಡಿ ಐವತ್ತೈದು ಕೂಟ ಅರವತ್ತು ಕೂಟ ಇದ್ರೆ ಮಾಡ್ರಿ ಅಲ್ಲಿ ತಮ್ಮ ರಸ್ತೆ ಆಯ್ತಿದ್ರ ತಮ್ ಏನೋ ದಾಖಲೆಗಳಿದ್ರೆ ಮಾಡ್ರಿ ಅದೇನ್ ತಪ್ಪಿಲ್ಲ ಇನ್ನಾದರೂ ನಾವು ರೋಡಿಗೆ ಅವತ್ತು ಕೂಡ ಹೇಳಿದ್ರೆ ರೋಡ್ ಮಾಡಿರಿ ಈಗ ಅಭಿವೃದ್ಧಿ ಮಾಡ್ರಿ ಅದ್ರಾಗ ಯಾವುದೂ ನಮ್ಮ ಅಡಚಣೆ ಇರಲಿಲ್ಲ ಇನ್ನಾದರೂ ನಾವು ಮಾಡಿಸ್ಲಿ ಅದನ್ನು ಏನದ ಮೊದಲು ಅವ್ರಿಗೆ ಪರಿಹಾರ ಪಡಿಸ್ರಿ ಅವರೆಲ್ಲರೂ ಈಗ ಹೊರಗೆ ನೋಡಿ ಬ್ಯಾಕ್ ಲಾಟ್ಲೆ ನೋಡ್ರಿ ಸರ್ ಅದಕ್ಕೆ ಜನಗಳಿಗೆಲ್ಲ ತೊಂದರೆ ಆಗ್ತದೆ ಹೆಣ್ಮಕ್ಳು ಇನ್ನೂ ಮನೆಯಲ್ಲಿ ವಾಸವಾಗಿದ್ರು ಯಾರೂ ಮನೆ ಬಿಟ್ಟು ಹೊರಗೆ ಬಂದಿದ್ರು ನಮ್ಗೆ ಅಷ್ಟೇ ವಿನಂತಿ ಇತ್ತು ಏನಂತಂದ್ರೆ ಇದನ್ನ ಸ್ವಲ್ಪ ತಡೆಯೇಡಿರಿ ಎರಡು ದಿವ್ಸ ಆಗಲಿ ನಾಲ್ಕು ದಿವಸ ಆಗಲಿ ಡಾಕ್ಟರ್ಸೂ ನಾವು ಕೂಡ ಮನವಿ ಮಾಡಿದ್ವಿ ಅದಕ್ಕೆ ನಾವು ಒಪ್ಪಲಿಲ್ಲ ಒಪ್ಲಿಲ್ಲ ಅಂದರೆ ಏನಾಯಿತು ಐವತ್ತೈದು ಫೋಟೋ ಪ್ಲ್ಯಾನ್ ತಗೊಂಡಿದ್ರೆ ಟೆಂಡರ್ ಆಗಿದೆ ಇದು ಆಗಿದೆ ಅದನ್ನು ಎಸ್ಟಿಮೇಟ್ ಮಾಡಿದ್ದೀವಿ ಅದನ್ನು ಡಿವೈಡರ್ ಐತಿ ರೋಡ್ ಐತಿ ಐವತ್ತೈದು ಫೋಟ್ ಮಾಡ್ಲೇಬೇಕು ಅಂತ ಹೇಳಿ ನಾವು ಏನು ಮನವಿ ಮಾಡಿದ್ವಿ ಅಂದರೆಲ್ಲರೂ ಸೇರಿ ಐವತ್ತೈದು ಫೋಟು ಮಾಡಬೇಡ್ರಿ ನಲ್ವತ್ತೆಂಟು ಫೋಟು ಮಾಡಿದ್ರೆ ಎರಡು ಸಲ ಮಾರ್ಕಿಂಗ್ ಆಗಿದೆ ಒಂದನೇ ಸಲ ನೀವು ಮಾರ್ಕಿಂಗ್ ಮಾಡಿದ್ರಿ ನಲವತ್ತೈದು ಫೋರ್ಟ್ ಮಾರ್ಕಿಂಗ್ ಮಾಡಿದೆ ಎರಡನೇ ಸಲ ಮತ್ತೆ ಮಾಡಿದ್ರೆ ಐವತ್ತೈದು ಫೋಟೋ ಮಾಡಿದೆ ಯಾವ ಆಧಾರ್ ಮಾಡಿದ್ರೆ ಮಾಡಿದರೆ ನನಗೆ ಅದು ಅರ್ಥ ಆಗ್ತದೆ ಅಲ್ಲಿ ಮ್ಯಾಪ್ ಅದ ರೋಡ್ ಅದ ಅಳತಿ ಅದ ಏನು ಬೇಕಲ್ಲ ಅವ್ರಿಗೆ ಮಾಡಿದ್ರು ಕೂಡ ಅದಕ್ಕೊಂದು ಪ್ರೊಸೆಸ್ ಇದೆ ಎಲ್ಲ ಸಭೆ ಮಾಡಿ ಗ್ರಾಮ ಸೇವೆ ಕಾರ್ ರೀ ಅವರಿಗೆಲ್ಲ ಕರ ಬಿಟ್ಟು ನೋಟಿಸ್ ಕೊಟ್ಟಿದ್ವಿ ರೀ ಎಲ್ಲರೂ ಯಾರಿಗೆ ಓಡ್ಲಾಕ ಬರೋಂಗಿಲ್ಲ ನೋಟಿಸ್ ನಿಮಗೆಲ್ಲ ತಿಳಿದ್ರೆ ಎಲ್ಲರಿಗೆ ಯಾರಿಗೆ ಓಡಾಕ ಬರ್ತದೆ ನೋಟಿಸ್ ಯಾರಿಗೂ ಬರ್ಬೋದು ಯಾರಿಗೆ ಅದ್ರ ಬಗ್ಗೆ ಇನ್ನೂ ಅವ್ರು ಏನು ತಿಳಿದಾರೆ ಇನ್ನೊಂದು ಹೇಳಿ ನೋಟಿಸ್ ಬರ್ತದೆ ನಾವು ಅವಾಗ ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿ ಅವ್ರು ವಿಚಾರ ಮಾಡಿದಾರೆ ಏನೋ ಸ್ಥಳಾಂತರ ಆಗಲಿ ಏನೋ ಒಂದು ರೀತಿ ಮಾಡ್ತಾರೆ ಅವಾಗ ನಲ್ವತ್ತೆಂಟು ಕೂಡ ಎಲ್ಲ ಹುಟ್ಟಿದ್ವಿ ರೀ ನಾವು ಕೂಡ ಸಾಹೇಬ್ರು ನಾವೆಲ್ಲ ಸಾಹೇಬ್ರ ಇದ್ರಲ್ಲ ಸರ್ ಬಿ ಎಸ್ ಪಿ ಸಾಹೇಬ್ರ ಇದ್ರು ಅವರು ನಾವೆಲ್ಲ ಇಡೀ ಊರ ನಡೆದ್ವಿ ಎಲ್ಲೆಲ್ಲಿ ಸಾಧ್ಯದ ತೆಗೀರಿ ಎಲ್ಲೆಲ್ಲಿ ಸಾಧ್ಯ ಇಲ್ಲ ಅದನ್ನು ಸ್ವಲ್ಪ ಎರಡು ಮೂರು ಸ್ಥಳಾಂತರ ಹೊಡುವ ಟೈಮ್ ಪೋಡ್ರಿ ಅಂತ ಹೇಳಿದ್ರು ಒಂದು ಸ್ವಲ್ಪ ನಾವು ಹೊಡೆದ್ವಿ ಮನೆಗಳದ್ದು ಇದು ಆದದ್ದು ನಮ್ಮ ಒಂದು ನಮ್ಮೂಲ ನಮ್ಮ ತೋಟ ಅಂತೇಳಿ ಒಂದು ಸರ್ಕಾರದಿಂದ ಒಂದು ಎಂಟು ಎಕರೆ ಜಮೀನು ನಮ್ಮ ಹೆಸರಲ್ಲಿ ಇದೆ ಅಂದರೆ ಕಾರ್ಮಿಕ ಅಧಿಕಾರಿ ಹೆಸರಲ್ಲಿ ಇದೆ ಸಾಹೇಬರು ಏನು ಹೇಳಿದ್ದಾರೆ ಇಲ್ಲಿ ಈಗೇನು ತೊಂದರೆ ಆಗ್ಯದ ಆ ಜನರಿಗೆ ಸರ್ಕಾರದಿಂದ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಜಮೀನನ್ನು ಅದರೊಳಗೆ ನಾನು ಸರ್ಕಾರದಿಂದ ಇವರಿಗೆ ಅಂತ ಹೇಳಿ ಇದಕ್ಕಂತ ಹೇಳಿ ನಾನು ಅದನ್ನು ಪರಿವರ್ತನೆ ಮಾಡಿಸ್ತೀನಿ ಅಲ್ಲಿ ಬದಲಾವಣೆ ಮಾಡಿಸ್ತೀನಿ ಆ ನಂತರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಅದು ಆಯಿತು ಅಂತಂದ್ರೆ ಹಾಂ ಅಕ್ಕಪತ್ರ ಅದನ್ನು ಮಾಡಿಸಿ ಆ ಅಕ್ಕಪತ್ರ ಕೊಡುತ್ತಾರೆ ಅಂತ ಮನೆ ಮತ್ತೆ ಸರ್ಕಾರದಿಂದ ಯಾರು ಯಾರ ಆ ನಮ್ಮ ವಸತಿ ಯೋಜನೆಗಳ ನಿಯಮಾನುಸಾರ ಯಾರು ಯಾರಾತಾರೆ ಅವರಿಗೆ ಅಲ್ಲಿ ನಾವು ಮನೆ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನಾಯಕರು ಹೇಳಿದ್ದಾರೆ ಅದು ಆಯಿತಪ್ಪ ಅಂತಂದರೆ ನಮ್ಮ ಅದು ಏನು ಹೊಲ ನಮ್ಮ ತೋಟ ನಮ್ಮ ತೋಟದ ಹೊಲ ಏನಿದೆ ಅದು ಎಷ್ಟು ಜಮೀನು ಬೇಕಾಗುತ್ತೋ ಅಲ್ಲಿಂದ ಸರ್ಕಾರದಿಂದ ಏನಾದರೂ ಬದಲಾವಣೆ ಆಯಿತಪ್ಪ ಅಂತಂದ್ರೆ ನಾವು ಮಾಡಿಕೊಡ್ತೀವಿ ಅದರಾಗೆ ಕೇಳಿದ್ರೆ ಅವು ಪೇಪರ್ಸನ್ನು ತಂದಿರಿ ವಾರ್ಡ್ ಮಾಡೋದ್ರಾಗ ಅಗ್ತಿಲ್ಲ ಅದಕ್ಕೆ ನಿಮ್ಗೆಲ್ಲರಿಗೆ ನಾವು ಮನವಿ ಮಾಡ್ತೀನಿ ಎಲ್ಲಾರು ಬರೀ ಎಲ್ಲಾರು ಕೂಡ ಸಹಕಾರದಿಂದ ಅಭಿವೃದ್ಧಿ ಮಾಡೋದು ಎಲ್ಲಿ ಮೂಳಭೂತಿ ಏನು ಹೊಸ ಐತಿ ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಬೇಕು ಅವೆಲ್ಲ ಮಾಡಿಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಇಲ್ಲಿ ಹೇಳಕ್ ತಾಯ್ತೀವಿ ಆಮೇಲೆ ನೀವೆಲ್ಲರೂ ಎಂಟು ಇಲ್ಲಿ ಕೂತೀರಿ ನಿಮ್ಗೆ ಅನ್ನಿಸ್ಬೋದು ನಾವಿಲ್ಲಿ ಕೂತೀವಿ ಅವ್ರು ಆರಾಮ್ ಕೂತಾರೆ ಹಂಗೇನು ಆರಾಮ್ ಕೂತಿರಿ ನಾವು ನೀವು ಕೂತಿದ್ದು ನಮಗೂ ತ್ರಾಸ ಅಂತ ಯಾಕಂದ್ರೆ ನೀವು ಇಲ್ಲಿ ಕುಂಡೋದು ಏನಾಗ್ಯದ ಘಟನೆಗಳೆಲ್ಲ ನೋಡಿ ಅದೇನು ಏನಾಗಿದ್ದಾಗ್ಯದ್ ಅದಕ್ಕೇನ ಅದ್ರ ಬಗ್ಗೆ ಪ್ರೋತ್ಸಾವನೆ ಮಾಡಕ್ಕೆ ಹೋಗಂಗಿಲ್ಲ ನಮ್ಮ ಮನೆಯದ ನಿಮಗೆಲ್ಲ ದಾಖಲಾತಿಗಳನ್ನ ಈಗಾಗಲೇ ಇನಾಮದಾರ್ ದೌಲು ಮುನಿ ಮುಂದೆ ರೋಡ್ ಒಂದು ಹತ್ತೊಂಬತ್ತು ನೂರ ನಲ್ವತ್ತಾರಿದ್ದು ಇಪ್ಪತ್ತು ಗುಂಟೆ ಮುಂದೆ ಇಪ್ಪತ್ತು ದೊಡ್ಡ ಜಾಗ ಇದ್ದಿದ್ದು ಅದ್ರ ಮುಂದೆ ರಸ್ತೆ ಇತ್ತನಂತ ಮ್ಯಾಪ್ನು ಇವತ್ತು ಇನಾಮದ್ದಾರವಲು ಅವ್ರ ಕಡೆಯಿಂದ ಇಟ್ಕೊಂಡಿ ಇನಾಮದಾರ್ ದೌಲು ಮುನಿ ಅದೇ ರೋಡಿಗೆ ಅದ ಈಗ ಎಲ್ಲಿ ಎನ್ಕ್ರೋಜ್ಮೆಂಟ್ ಮಾಡಿ ಅದೇ ರೋಡಿ ಅಂದಾಗ ಮೊದ್ಲು ಬಸ್ಗಳು ಎಲ್ಲ ಅಲ್ಲೇ ಓಡಾಡ್ತಿದ್ದು ಬೆಂಗಳೂರು ಬಸ್ಸು ಆಸ್ಪುರ್ ಬಸ್ ಎಲ್ಲ ಅಲ್ಲೇ ಹೋಗ್ತಿದ್ದು ಅವಾಗ ಉಲನವನಿ ಅಮೇಲೆ ರೋಡ್ ಮಾಡಿಲ್ಲ ಬಸ್ ಬಂದಾಗ ಮಾನ್ಯ ಶಾಸಕರು ಕೊಟ್ಟಂತಹ ಸಲಹೆಗಳನ್ನು ಮತ್ತು ಅವರು ನೀಡುವಂತಹ ಯಾವುದೇ ಒಂದು ಪರಿಹಾರದ ಬಗ್ಗೆ ನಮ್ಮ ಸಂತ್ರಸ್ತರಿಗೆ ಮತ್ತು ಇಲ್ಲಿ ಧರಣಿ ನಿರತರದಂತ ನಮ್ಮೆಲ್ಲ ಸಂಘಟಕರಿಗೆ ಇದರಿಂದ ನಮಗೆ ತೃಪ್ತಿ ಇಲ್ಲ ನಾವು ನಮ್ಮ ನಡುವೆ ಸಮಕ್ಷಮವಾಗಿ ನಾವೆಲ್ಲ ವಿಚಾರಣೆ ಮಾಡ್ಕೊತೀವಿ ಧರಣಿ ಮುಂದುವರೆಸೋ ಒಂದು ಯೋಚನೆಯನ್ನು ನಾವು ಇದ್ದೀವಿ ಅದಕ್ಕೆ ಮತ್ತೆ ನಾವು ತಾಲೂಕಾಡಳಿತಕ್ಕೆ ಆಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಧರಣಿಯನ್ನು ಮುಂದುವರಿಸ್ತೀವಿ ಯಾವುದಕ್ಕೂ ಲಿಖಿತ ರೂಪದಲ್ಲಿ ಅವರ ಆಶ್ವಾಸನೆಯನ್ನು ನಮಗೆ ಕೊಡಬೇಕು ಅಲ್ಲ ಏನು ಏನು ತಮ್ಮ ಭರವಸೆ ಏನು ತಮ್ಮ ಏನು ಏನು ಬೇಡ ವಾಸವಾಗಿದ್ದಂಥ ಜನರನ್ನು ಒಂದೇ ದಿವಸದಲ್ಲಿ ನೀವು ಎದ್ದು ಬೇರೆ ಜಾಗಕ್ಕೆ ಹೋಗಂದ್ರೆ ಹೋಗಲಿಕ್ಕೆ ಹೆಂಗೆ ಸಾಧ್ಯ ಐವತ್ತು ವರ್ಷದಿಂದ ಅಲ್ಲಿ ನಾವೆಲ್ಲ ಇದ್ವಿ ಬಸ್ಗಳು ಇದ್ವು ಐವತ್ತು ವರ್ಷದಲ್ಲಿ ಇರದಂಥ ಸಮಸ್ಯೆ ಇವತ್ತು ಒಂದು ದಿವಸದಲ್ಲಿ ಆಗಿಬಿಟ್ಟು ಅವರಿಗೆ ಮನೆ ಕೊಡಿರಿ ಅವ್ರು ಪ್ಲಾಟ್ ಮಾಡಿರಿ ಡೆವಲಪ್ ಮಾಡಿರಿ ಅವ್ರಿಗೆ ರೊಕ್ಕ ಹಾಕ್ರಿ ಅವ್ರು ಮನೆ ಕಟ್ಕೊಳ್ಳಿ ಮನೆ ಮೇಲೆ ಕಡೆ ಶಿಫ್ಟ್ ಆದ್ಮೇಲೆ ನಿಮ್ಗೆ ರೋಡ್ ಮಾಡ್ಕೊಳ್ರಿ ತರಾತುರಿಯಲ್ಲಿ ಈಗ ಅವ್ರನ್ನೆಲ್ಲ ಕೆಡವಿ ರಸ್ತೆಗೆ ತಂದು ನೀವು ರೋಡ್ ನಿರ್ಮಾಣ ಮಾಡಲಿಕ್ಕೆ ಒಂದು ವರ್ಷ ಬೇಕು ಮನೆ ಕಟ್ಟಲಿಕ್ಕೆ ಎಲ್ಲ ಸುಸೂತ್ರವಾಗಿ ನಡೆದ್ರೆ ಎರಡು ಮೂರು ವರ್ಷ ಬೇಕಾಗುತ್ತೆ ಈಗ ಅವ್ರು ಹೇಳಿದಂಗೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಏನಿದೆ ನಾವು ಕೇಳ್ತಾ ಇರೋದು ನೀವೇನು ಪರಿಹಾರ ಒದಗಿಸ್ತೀನಿ ಅಂತ ಹೇಳ್ತಾ ಇದ್ರಿ ಅದನ್ನು ಮೊದಲು ಮಾಡಿರಿ ತದನಂತರ ಇವರನ್ನು ಆ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಈ ಮನೆಗಳನ್ನು ಒಡೆದು ತೆಗೆದು ರೋಡ್ ನಿರ್ಮಾಣ ಮಾಡ್ತಾರೆ ಮೊದಲೊಂದ್ಸರಿ ನಾವು ಸಂಧಾನವನ್ನು ಮಾಡಿದ್ದೇವೆ ಆ ಸಂಧಾನದಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ರು ನಲವತ್ತೆಂಟು ಫೂಟ್ ರೋಡ್ ಅಂತ ಒಪ್ಕೊಂಡಿದ್ರು ಅದರ ಒಪ್ಪಗೋದೇ ಅವ್ರು ಐವತ್ತೈದು ಫೂಟ್ ಮಾಡಲಿಕ್ಕೆ ಹೋಗಿದ್ದಾರೆ ನಲವತ್ತೆಂಟು ಫೂಟ್ ರೋಡ್ ಅವ್ರು ಒಪ್ಕೊಂಡಿದ್ರು ಅಂದರೆ ಈ ಸಮಸ್ಯೆನೇ ಬರ್ತಾ ಇರಲಿಲ್ಲ ಅವತ್ತಿನ ದಿವಸ ಅವ್ರು ಐವತ್ತೈದು ಫೂಟ್ ಮಾಡಬೇಕಂತ ಹಠದಿಂದ ಅವ್ರು ಮಾಡಿದ್ದಾರೆ ಸರ್ಕಾರದ ಜಗ ಇತ್ತು ಸರ್ಕಾರದ ಜಗದಲ್ಲಿ ರಸ್ತೆ ನಿರ್ಮಾಣ ಮಾಡಿದರೆ ಸಾಕಷ್ಟು ವೃತ್ತಗಳು ಉಳಿತಿದ್ದು ಮತ್ತೆಲ್ಲ ಮಾಡೋದೆಲ್ಲ ಮಾಡಾದ್ಮೇಲೆ ಈ ರೀತಿ ಯಾವುದು ತಪ್ಪಾಗ್ತದೆ ಅದಕ್ಕೆ ಇದರಿಂದ ನಮಗೆ ತೃಪ್ತಿ ಇಲ್ಲ ನಾವು ನಮ್ಮ ಅನಿರ್ದಿಷ್ಟ ಕಾಲದ ಧರಣಿಯನ್ನು ಮುಂದುವರಿಸ್ತೀವಿ